ನಮಃ ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣಿ ಜಹ್ನುಕನ್ಯಾ ಪ್ರವಾಹವತ್. ಕುಪಿತಾ ಹಿ ಫಣಚ್ಛಾಯ ಸಮೀಕೃತ್ಯ ಪರಂ ಸುಖಂ ಸೇವಂತೆ ಯತ್ಪದಂ ಧೀರಾಃ ತಂ ಭಜೆ ವಲ್ಲಭಂ ಶ್ರಿಯಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಷಾಢ ಶುಕ್ಲ ಪೂರ್ಣಿಮಾ ವೇದ ವೇದವ್ಯಾಸ ದೇವರ ಪೂಜಾ ದಿನ ಅಂತ ವಿಶೇಷವಾಗಿ ಬಹುಕಾಲದಿಂದ ಅನಾದಿ ಕಾಲದಿಂದ ನಡ್ಕೊಂಡು ಬಂದಿದೆ. ಅಥವಾ ಗುರುಪೂರ್ಣಿಮಾ ಅಂತೂ ಇದಕ್ಕೆ ಹೆಸರು. ಜಗತ್ತೇ ಗುರು ವೇದವ್ಯಾಸ ದೇವರು ಅಂದರೆ ಸಾಕ್ಷಾತ್ ಭಗವಂತ ನಾರಾಯಣ. ದ್ವಾಪರ ಯುಗದ ಅಂತ್ಯಕಾಲದಲ್ಲಿ ಸಮಸ್ತವಾದಂಥ ವೇದಗಳು ತಿರೋಹಿತವಾಗುತ್ತಿರಲಾಗಿ, ಅಂದರೆ ಅವುಗಳ ಸ್ವರಗಳು, ಪಾಠಗಳು, ಅರ್ಥಗಳು ಗೌತಮರ ಶಾಪ ನಿಮಿತ್ತವಾಗಿ ತಿರೋಹಿತವಾದಾಗ ಯಾವುದು ಸರಿ ಯಾವುದು ತಪ್ಪು ಅನ್ನುವ ಜ್ಞಾನವೇ ಇಲ್ಲದೆ ದಿಗ್ಗೇಡುಗಳಾಗಿರತಕ್ಕಂಥ ಸಾತ್ವಿಕರ ಜನರ ಪರಿಸ್ಥಿತಿಯನ್ನು ನೋಡಿ ದೇವತೆಗಳೆಲ್ಲ ಸಾತ್ವಿಕರ ಬಗ್ಗೆ ಅವರಿಗೆ ಬಹಳ ಅಂತಃಕರಣ ಪ್ರೀತಿ. ಸಾತ್ವಿಕರು ಹಾಳಾಗಬಾರದು, ಅವರಿಗೆ ಯೋಗ್ಯ ಗತಿಯಾಗಬೇಕು ಅನ್ನುವಂತಹ ಒಂದು ಬುದ್ಧಿಯಿಂದ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಂಡಾಗ ಭಗವಂತ ದ್ವಾಪರದ ಅಂತ್ಯಭಾಗದಲ್ಲಿ ವೇದವ್ಯಾಸ ದೇವರಾಗಿ ಸತ್ಯವತಿ ಮತ್ತು ಪರಾಶರ ನಿಮಿತ್ತವಾಗಿ ಅವತಾರ ಮಾಡಿ ಯಮುನಾ ದ್ವೀಪದಲ್ಲಿ ಅವತಾರ, ಅದಕ್ಕೆ ದ್ವೈಪಾಯನ ಅಂತ ಅವರಿಗೆ ಹೆಸರು. ಬಾದರಾಯಣ ಅಂತೇಳಿ ಬದರಿ ಇರ್ತಕ್ಕಂಥ ಬೋರಿ ಹಣಗಳು ಬಂದಿರೋದ್ರಿಂದ ಬಾದರಾಯಣ ಅಂತ ಅವರಿಗೆ ಹೆಸರು. ವೇದವ್ಯಾಸರು ವೇದಗಳನ್ನು ವಿಸ್ತಾರ ಮಾಡಿದ್ದರಿಂದ ವೇದವ್ಯಾಸ ಅಂತ ಹೆಸರು. ಈ ರೀತಿಯಾಗಿ ಅನೇಕವಾದಂತಹ ಇಂಥ ನಾಮಗಳನ್ನು ಪಡೆದಂಥವನಾಗಿ ಭಗವಂತ ಅವತಾರ ಮಾಡಿ ಸಜ್ಜನರ ಉದ್ಧಾರಕ್ಕೋಸ್ಕರವಾಗಿ ಉತ್ಸನ್ನವಾದಂಥ ವೇದಗಳನ್ನು ಪುನಃ ಸರಿಯಾಗಿ ವ್ಯವಸ್ಥೆ ಮಾಡಿ ಮತ್ತು ಅವುಗಳ ನಾಲ್ಕು ಶಾಖೆಗಳನ್ನು ಸ್ಪಷ್ಟವಾಗಿ ವಿಂಗಡಿಸಿ ಋಕ್, ಯಜುಸ್, ಸಾಮ, ಅಥರ್ವಣ ವೇದ ಅನ್ನುವಂಥ ವಿಭಾಗ ಮಾಡಿ ಕಲಿಕಾಲ ಸತ್ ಹತ್ತಿರ ಬಂತಾದ್ದರಿಂದ ಮುಂದೆ ಬಂದು ಬರತಕ್ಕ ಜನರಿಗೆ ಈ ವೇದಗಳನ್ನು ಅಧ್ಯಯನ ಮಾಡಿ ಶಕ್ಯವಿಲ್ಲ ಸಂಪೂರ್ಣವಾಗಿ ಅಂತೇಳಿ ಅವುಗಳಲ್ಲಿ ಮತ್ತೆ ಶಾಖೆಗಳನ್ನು ಮಾಡಿ ಋಗ್ವೇದದಲ್ಲಿ ಇಪ್ಪತ್ನಾಲ್ಕು ಶಾಖೆಗಳು, ಯಜುರ್ವೇದದಲ್ಲಿ ನೂರ ಒಂದು, ಸಾಮ್ಯದಲ್ಲಿ ಸಾವಿರ, ಅಥರ್ವವೇದದಲ್ಲಿ ಹನ್ನೆರಡು ಶಾಖೆಗಳನ್ನು ಮಾಡಿ ಇವುಗಳೆಲ್ಲವುಗಳು ಕೂಡ ಅರ್ಥವಾಗಲಿಕ್ಕೆ, ಇದಮಿತ್ತಮ್ಮ ನಿರ್ಣಯ ಮಾಡಲಿಕ್ಕೆ ಶಕ್ಯವಾಗುವುದಿಲ್ಲ ಮುಂದಿನ ಒಂದು ಪೀಳಿಗೆ ಅಂತ ತಿಳ್ಕೊಂಡು ಅಭಿಪ್ರಾಯ ಆ ಅಭಿಪ್ರಾಯದಿಂದ ಸೂತ್ರಗಳನ್ನು ನಿರ್ಮಾಣ ಮಾಡಿ ವೇದಗಳಿಗೆ ಅಭಿಪ್ರಾಯ ಇದೇ ರೀತಿಯಾಗಿ ಅರ್ಥ ಹೇಳಬೇಕು ಅಂತನ್ನುವಂತಹ ಒಂದು ನಿರ್ಣಯವನ್ನು ಮಾಡಿಕೊಟ್ಟು, ಇನ್ನು ವೇದಕ್ಕೆ ಯಾರಿಗೆ ಅಧಿಕಾರ ಇಲ್ಲೋ ಅವರಿಗೋಸ್ಕರವಾಗಿ ಮಹಾಭಾರತ ಅನ್ನುವಂಥ ಒಂದು ಲಕ್ಷ ಗ್ರಂಥ, ದೊಡ್ಡ ಗ್ರಂಥ, ಅದನ್ನು ನಿರ್ಮಾಣ ಮಾಡಿ ಆ ವೇದ ಮಹಾಭಾರತ ಮತ್ತು ವೇದಗಳ ಅರ್ಥಗಳನ್ನೆಲ್ಲವನ್ನೂ ಕೂಡ ಒಳಗೊಂಡಿರತಕ್ಕಂಥ ಅನೇಕ ಪುರಾಣಗಳನ್ನು ರಚನೆ ಮಾಡಿ ಹದಿನೆಂಟು ಪುರಾಣಗಳು, ಅದರಲ್ಲಿ ಭಾಗವತ ಶ್ರೇಷ್ಠವಾಗಿರತಕ್ಕಂಥ ಗ್ರಂಥ ಅದನ್ನು ನಿರ್ಮಾಣ ಮಾಡಿ ಸಜ್ಜನರು ಅದನ್ನು ಅಧ್ಯಯನ ಮಾಡಿ ಯಥಾರ್ಥ ಜ್ಞಾನವನ್ನು ಪಡೆದು ಭಗವಂತನ ಬಗ್ಗೆ, ಭಗವಂತನ ಸ್ಥಾನ ಏನು, ತಾವು ಏನು, ಜಗತ್ತಿನ ಒಂದು ಅವಸ್ಥೆ ಏನು, ಅದರ ಒಂದು ನಿಜ ಸ್ವರೂಪವೇನು ಇದನ್ನು ತಿಳಿದುಕೊಂಡು ಭಗವಂತನ ಪ್ರೀತಿಗೆ ಪಾತ್ರರಾಗಿ ಭಗವಂತನ ಮಹಿಮೆಯನ್ನು ತಿಳಿದುಕೊಂಡು ಅವನ ಅವನ ಅನುಗ್ರಹಕ್ಕೆ ಪಾತ್ರರಾಗಲಿ ಅನ್ನುವಂತಹ ಕಳಕಳಿಯಿಂದ ನಿರ್ಮಾಣ ಮಾಡಿದ್ದರಿಂದ ಅವರಿಗೆ ವೇದವ್ಯಾಸ ದೇವರಿಗೆ ಗೌರವಿಸುವುದಕ್ಕೋಸ್ಕರವಾಗಿ ಈ ಗುರುಪೂರ್ಣಿಮಾ ಅನ್ನುವಂತಹ ಈ ದಿವಸವನ್ನು ನಾವೆಲ್ಲ ಆಚರಿಸಬೇಕು, ಆಚರಿಸುತ್ತಾ ಇದ್ದೇವೆ. ಇವತ್ತಿನ ದಿವಸ ವಿಶೇಷವಾಗಿ ವೇದವ್ಯಾಸ ದೇವರ ಮತ್ತು ಅವರ ಪರಂಪರೆ ಬಂದಿರತಕ್ಕಂತಹ ಅನೇಕ ಆದಂತಹ ಜ್ಞಾನಿಗಳು, ಯಥಾರ್ಥ ಜ್ಞಾನಿಗಳು, ಮಹಾಮಹಿಮರು, ಅವರೆಲ್ಲರನ್ನೂ ಕೂಡ ಸ್ಮರಣೆ ಮಾಡಿಕೊಂಡು ಅವರ ಅನುಗ್ರಹ ನಮ್ಮ ಮೇಲಾಗಬೇ ಆಗಬೇಕು ಅನ್ನುವಂತಹ ಇಚ್ಛೆಯಿಂದ, ಯಾಕಂದರೆ ಒಂದು ಮಾತದ ಹರವೃಷ್ಟೇ ಗುರುತ್ರಾದ ಗುರುವೃಷ್ಟೇ ಕಷ್ಟನ ಅಂತೇಳಿ, ಅಕಸ್ಮಾತ್ತಾಗಿ ಹರಿ ಒಂದು ವೇಳೆ ನಮ್ಮ ಸಿಟ್ಟಿಗೆದ್ದರೆ ಗುರು ರಕ್ಷಣೆ ಹೋಗಿಬಿಟ್ಟು ಸಾಕು, ಗುರು ರಕ್ಷಣೆ ಮಾಡ್ತಾ ಇದ್ದಾರೆ ಅಂದ್ರೆ ಭಗವಂತ ಗುರು ರಕ್ಷಣೆ ಗುರು ರಕ್ಷಣೆ ಇದ್ದು ಬಿಡು ಸರ್ವದಾ, ಅವ್ರಿಗೇನು ಮಾಡಂಗಿಲ್ಲ. ಆದ್ದರಿಂದ ಗುರು ರಕ್ಷಣೆ ಬೇಕು ನಮಗೆ. ಅದಕ್ಕೋಸ್ಕರವಾಗಿ ಗುರುಗಳ ರಕ್ಷಣೆ ಸದಾಕಾಲ ನಮ್ಮ ನಮ್ಮಲ್ಲಿ ಇರುವಂತೆ. ಗುರುಗಳು ವೇದವ್ಯಾಸದೇವರೊಬ್ಬರೇ ಅಲ್ಲ, ಪರಂಪರೆಯಲ್ಲಿ ಬಂದಂಥ ನಮ್ಮ ಸಾಕ್ಷಾತ್ ಗುರುಗಳ ಪರ್ಯಂತ ಎಲ್ಲ ಗುರುಗಳೇ, ಅವರವರ ಅಂತರ್ಯಾಮಿ ವೇದವ್ಯಾಸರ ಪರ್ಯಂತವಾಗಿ ಆ ಒಂದು ನಮ್ಮ ಗೌರವ, ನಮಸ್ಕಾರ, ಪೂಜೆಗಳು ಹೋಗಬೇಕು. ಅದಕ್ಕೆ ಇಂತಹ ಗುರುಪೂರ್ಣಿಮೆಯನ್ನು ಅರ್ಥ ಅರ್ಥಗರ್ಭಿತವಾಗಿ ಆಚರಣೆ ಮಾಡಲಿಕ್ಕೆ, ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಸಮಸ್ತ ಗುರು ಪರಂಪರೆಗೆ ನಮಸ್ಕಾರವನ್ನು, ಅವರು ಮಾಡಿದ ಉಪಕಾರವನ್ನು, ಉಪಕಾರಕ್ಕೆ ಪ್ರತ್ಯುಪಕಾರವನ್ನು, ಅವರ ಸ್ಮರಣೆಯನ್ನು ಮಾಡುವಂತಹ ಒಂದು ದಿವಸ. ಈ ರೀತಿಯಾಗಿ ನಮಗೆಲ್ಲ ಗುರುಗಳು ಗುರುಗಳ ಒಂದು ಅನುಗ್ರಹ ನಿರಂತರವಾಗಿರುವಂತೆ ಅವರೇ ಅನುಗ್ರಹ ಮಾಡಲಿ ಪ್ರಾರ್ಥನೆ ಮಾಡಿದ ಕೃಷ್ಣಾರ್ಪಣ.